ಸ್ನೇಹಿತರೆ ನಮಸ್ತೆ. ಇವತ್ತು ಕೆಲ ಸರ್ಕಾರಿ ಅಧಿಕಾರಿಗಳು ಸರ್ಕಾರ ಸಂಬಳ ಕೊಟ್ಟು ಸಹ ಲಂಚಕ್ಕೆ ಬೇಡಿಕೆ ಇಟ್ಟುತ್ತಿರುವ ವಿಡಿಯೋ ಒಂದು ಸಾಮಾಜಿಕ ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಭಾರೀ ವೈರಲ್ ಆಗ್ತಾ ಇದೆ. ನೋಡಿ, ಸರ್ಕಾರ ಎಲ್ಲ ಸವಲತ್ತುಗಳನ್ನು ಕೊಡ್ತಾರೆ ಇವರಿಗೆ, ಸಾರ್ವಜನಿಕರ ಕೆಲಸ ಮಾಡಬೇಕು ಅಂತೇಳಿ. ಆದರೆ ಇವರು ಕೆಲಸ ಮಾಡೋದು ಬಿಟ್ಟು ಕೆಲಸ ಮಾಡಿ ಬಂದಂತಹ ಗುತ್ತಿಗೆದಾರರಿಗೆ ಯಾವ ರೀತಿ ಲಂಚ ಕೇಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಇದೆ. ಆ ವಿಡಿಯೋಲಿ ನೋಡಿ. ಇನ್ನೊಂದು ವಿಷಯ, ಈ ದೇಶದಲ್ಲಿ ಕೇಳ್ತಾ ಇದ್ದರೂ ಸಹ ಲಂಚದ ಹಾವಳಿ ಇಷ್ಟರ ಮಟ್ಟಿಗೆ ಇದೆ. ಕೇಳದೇ ಇದ್ದರೆ ಎಷ್ಟರ ಮಟ್ಟಿಗೆ ಇರ್ತಿರಬಹುದು, ಏನಾಗ್ತಿರ್ಬಹುದು ಲಂಚದ ಹಾವಳಿ ನೋಡಿ, ನೀವೇ ಕಾಮೆಂಟ್ ಮಾಡಿ.
ಹೇಳಿಲ್ವಾ 60?
60,000 ಒಂದಕ್ಕೆ ಕೊಟ್ಬಿಟ್ರೆ ಬರೀ 20.
ತಾಯಿ, ನಾನು ಯಾರಿಗೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ ಹೇಳು.
ಹಿಂಗೆ.
ಮತ್ತೆ ಈಗ ಆಯ್ತು, ನೀನ್ ಚಿಕ್ಕಬಳ್ಳಾಪುರಂಗೆ ಮಾಡು ಹೋಗಿ, 20 ಕೊಡು ಹೋಗು.
ಚಿಕ್ಕಬಳ್ಳಾಪುರ ಮಾಡ್ಬೇಕಾದ್ರೆ
ಮತ್ತೆ ತಿರ್ಗಾ ಹುಡಿಕೊಂಬತ್ತಿ, ಮತ್ತೆ ತಿರ್ಗಾ ಮತ್ತೆ ಅವತ್ತು ಹೇಳ್ತೀನಿ, 60 70 ಕೊಡ್ತೀಯಾ?
ಈಗ ಹೇಳ್ತಮ್ಮ, ಒಂದ್ ಮೈಂಗ್ ಮಾಡ್ಬಿಡ್ತೀನಿ, 60,000 ಕೊಟ್ಬಿಡು. ಚಿಕ್ಕಬಳ್ಳಾಪುರ ಮಾಡ್ಬೇಕಾದ್ರೆ 20,000 ಕೊಟ್ಬಿಡು. ಇನ್ನು ಅವೆರಡು ಮಾಡ್ಬೇಕಾದ್ರೆ ಮತ್ತೆ ನಮ್ಮ ಅದೇ ಪುಟ್ಸ್ವಾಮಿ ನೀನ್ ಮಾಡ್ಸ್ಕೊಂಡಿಲ್ಲ ಕಣಮ್ಮ, ನೀನು ಚೆನ್ನಾಗಿ ಬರ್ಕೊಟ್ಟವ್ರು ಕಣಮ್ಮ ಅವರು ಅಂದೆಲ್ಲ.
ಯಾವ ಎರಡು?
ಅದು
AC order ಅಲ್ಲಿ, ನನ್ನಲ್ಲ, ಅಲ್ಲಿ AC ಹತ್ರ ಮಾಡಿಸ್ಬೇಕು ಫಸ್ಟ್ ನೀನ್ ಆರ್ಡ್ರು, ಆಮೇಲೆ ನೆಕ್ಸ್ಟ್.
ಆಮೇಲೆ ಇನ್ನು ನಮ್ಮ ಮಗಳದು ಅಂಬಿಕಂದು.
ನೀನೆಲ್ಲ ಹನುಮಂತಣ್ಣಂಗೆ ಹೇಳಿದ್ದೀನಿ ಅಂತೀಯ, ತಿರ್ಗಾ ನನ್ಗೆ
ಯಾವಾಗ ಹೇಳಿರ್ಬೇಕು ಹನುಮಂತಣ್ಣ ಹೇಳಿದ್ರು?
ಏ ಅಮ್ಮ, ನೀನೇ ಹೇಳಿಲ್ವೇನಮ್ಮ? ನೀವೆಲ್ಲ
ಏನ್ ಹೇಳಿದ್ರು ಗೊತ್ತಾ? ಹನುಮಂತಣ್ಣಂಗೆ ಏನ್ ಹೇಳಿದೀವಿ, ಏನಪ್ಪ ಎತ್ತಪ್ಪ, ಏನ್ ಮಾಡ್ತಿ ಅತ್ ಮಾಡ್ತಿ ಅಂತ ಅಷ್ಟೇನೆ. ಇನ್ಯಾವ್ದು ಕೊಟ್ಟಿದೀವಿ ಅವ್ರಿಗೆ? ಯಾವ್ದು ಇವತ್ತವರೆಗೂ ಕೊಟ್ಟಿಲ್ವೇ? ನಿನ್ ಬಿಟ್ಬಿಟ್ಟು ಏನ್ ಕೊಟ್ಟಿದ್ದೀವಿ ಹೇಳಿ ನೀನೇನೆ?
ಹ್ಞೂ, ನೀನೇ ಅಂದಲ್ಲಮ್ಮ ಅವ್ರ ಹತ್ರನೇ ಮಾಡಿಸ್ತೀವಿ ಅಂತ.
ಏ, ನೀನ್ ಸುಮ್ಮನೆ ಮೇಡಮ್, ಮತ್ತೆ ಯಾವತ್ತ ಮಾಡ್ಸಂಗಿದ್ರೆ ನಾವ್ ಇಂಥ ತಕ ನಿನ್ ತಿಗಬಾಲೆ ಯಾಕೆ ಇಟ್ಕೊಂಬೇಕಾಯ್ತು? ಆ ಹೇಳು. ಒಂದ್ 20,000 ತಗೊಂಡು ಒಂದ್ ಮೈನಸ್ಗೆ ಮಾಡಿ.
ಮಾಡಲ್ಲ.
ಏನೋ ಒಂದು ಸರಿ ಕಾಪಾಡ್ ನಮ್ಮಂತ.
ಇಲ್ಲಮ್ಮ.
ನಾವ್ ಯಾವ್ದಾರ ಮಾರ್ಕೊಂಡ್ ಬೇಕಾದಾಗ ಮೂರರಿಂದ ಏನೋ ಇಷ್ಟು ಇಷ್ಟು ತಗೊಂಡು ಏನೋ ಒಂದ್ ಮಾಡ್ಕೊಟ್ಬಿಡು.
ಈಗ ನನಗೆ ಹೇಳು, ಕೊಡ್ತೀಯಾ ಇಲ್ಲ ನಾನು ರಿಪೋರ್ಟ್ ಹಾಕ್ತೀನಿ. ಆರೆ ಎಲ್ಲ ಬೆಳಗ್ಗೆ ಫೋನ್ ಮಾಡಿತ್ತು, ಏನಮ್ಮ ಎಷ್ಟ್ ದಿನ ಆಯ್ತು ಫೈಲ್ ಇಟ್ಕೊಂಡು ಕೂತಿ, ಅಕ್ಷರ ಕಳ್ಸಂದ್ ಎರಿಸ ಕಳಿಸ್ತೀನಿ, ಈಸಿ ಇಲ್ಲ ಅಂತಂದು ಹೇಳಿದೆ.
ಇವತ್ ನೋಡು.
ಈಸಿ ಇಲ್ಲ ಅಂತಾನೆ ಬರ್ರಿ ಅಂತಂದು ಅಂದ್ರು. ಬರೇ ದೊಡ್ಡದಲ್ಲ, ಆಮೇಲೆ ಅವಳು ಒದ್ದಾಡೋದು.
ಯಾವಾಗಿದ್ರು ನೀನ್ ಮಾಡೋದೇನೆ ಅದನ್ನಲ್ವಾ? ಹೇಳು, ನಾವೊಂದ್ಸರಿ ಹೋಗೋಣ.
ಈಗ ಏನಮ್ಮ, ಕೊಡ್ತೀಯಾ ಇಲ್ಲ ಹೇಳು, ರಿಪೋರ್ಟ್ ಹಾಕ್ಕೊಡ್ತೀನಿ.
ನೀನ್ ಇಷ್ಟು ಕೊಡು ಅಂತ ಹೇಳಿ.
ಹೇಳಿಲ್ವಾ ಮತ್ತೆ? ಅದೇನ್ ನಿನ್ಗೆ ಹೊಸ್ದಾಗಿ ಹೇಳ್ಬೇಕು? ಇಲ್ಲ ಬಿಡು, ಹಂಗಂದ್ರೆ ನಾನು ಬರ್ಕಳಿಸ್ತೀನಿ ಸುಮ್ನೆ. ಯಾಕೆ ನಾನು ನಿನ್ನ ಹತ್ರ ಮಾತಾಡೋದು ವೇಸ್ಟ್.
ಕಡಿಮೆ ಯಾಕೆ ಮಾಡಿ?
ಇಲ್ಲಮ್ಮ, ಜಮೀನ್ಗಳು ರೇಟ್ ಆಗವೆ ಅದೇನು.
ಈಗ ರೇಟ್ ಆಗಿ ಮಾರ್ಕೊಂಬಂದ್ ನಿನ್ ಚಕ್ಕೆ ತಂದಿದ್ದೀವಿ ಆಗ್ಲೇ.
ಮಾರಾರ ಮಾರ ಬಿಡು ತಾಯಿ.
ಚಕ್ಕೆ ತಂದಿದ್ದೀನಿ, ನೀನ್ ಹೇಳು.
ಮಾರಾರ ಮಾಡು, ಬಿಟ್ಟಾರ ಬಿಡು, ಜಾಸ್ತಿ ವಾದ ಬೇಡ.
ಅಂದ್ರೆ ಹೆಂಗಿದ್ದಿ ನೀನು ಅಂತಾನೆ ಗೊತ್ತಿಲ್ಲ. ನಮ್ಮಂತ ಏನು ಉಪಕಾರನಾದ್ರೂ ಮಾಡ್ಬಾರ್ದ ನೀನು ಒಂದ್ ಸ್ವಲ್ಪ?
ಉಪಕಾರ ಮಾಡ್ಲಿ ಹೇಳು.
ಆ?
ರೆಕಾರ್ಡ್ ಯಾವ ಇವ ನಿಂತವ ಅವ್ರು ಕೊಟ್ಟವಲ್ಲ.
ಯಾರಿಗ್ ಗೊತ್ತು?
ಅಲ್ಲ, ನಾನೇನೋ ನಿನ್ಗೆ ಕೊಟ್ಟು ಅಡ್ಡಾಗಿದ್ನಲ್ಲ ಮೇಡಮ್ ಅದೇ.
ಏ ಎಲ್ಲ ವಾಪಸ್ ಕೊಟ್ನಲ್ಲಮ್ಮ. ಇದಕ್ಕೆ ಭೌತಿಕತೆ ಹನುಮಂತಣ್ಣ ಹಾಕ್ಸಿ ನಾನು ಮಾತಾಡ್ತೀನಿ ಅಂದ್ರು. ಅಲ್ಲಿ ಏನು ನಡೀಲಿಲ್ಲ, ಅಧ್ಯಕ್ಷರದ್ದು ಏನು ನಡೀಲಿಲ್ಲ.
ಸುಮ್ಮನಿರು, ಹೋಗ್ಕೋತಾರೆ ಅಧ್ಯಕ್ಷರು. ಹೋಗೋರು ಹೋಗಿ ಯಾರು ನೋಡಿ ಇರ್ತಾರೆ ಅದ್ರೊಳಗೆ?
ಏ ಫೋನ್ ಮಾಡಿ ಹೇಳಿದ್ರು, ಮಾಡಲ್ಲ ಅಂದ್ರು. ಶಿವರಸದವ್ರು ಮಾಡಲ್ಲ, ಎ ಸಿಗೆ ಅಪ್ಪೀಲ್ ಹಾಕಡ್ರಿ, ಬೇಕಾದ್ರೆ ಎ ಸಿ ಹತ್ರ ಮಾಡಿಸ್ಕೊಡ್ತೀನಿ ಅಂದ್ರು. ಇನ್ನೇನು ನೀವು ಇನ್ನೇನು ಹೇಳೋದು, ನಾವೇ ಮಾಡಿಸ್ಕೊಡ್ತೀವಿ ಬಿಡಿ.
ಅವ್ರು ಆಗಲ್ಲ ಅನ್ನೋದಕ್ಕೆ ನೀನು ಹಂಗಾರೆ 60 ಕಮ್ಮಿ ಮುಟ್ಬಾಡ ಒಮ್ಮಂತ ಎಚ್ಕೆರೆ ಒಮ್ಮಂತವ ಅಂತ ಕಾದ್ಬಿಟ್ಟಿದ್ಯಾ ನೀನು?
ಏನು
ಅಲ್ಲಿ ಆಗಲ್ಲ ಅನ್ನೋದಕ್ಕೆ ಎಚ್ಕೆರೆ ಒಮ್ಮಂತ ಮಾತ್ರ 60 ತಗೊಳ್ಳೋಣ ಮಾಡ್ಕೊಡೋಣ ಅಂತ ಕಾದ್ಬಿಟ್ಟಿದ್ಯಾ ನಂಗೆ?
ಏನು 60?
ದುಡ್ಡು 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 60,000 ತಗೊಂಡು ಮಾಡ್ಕೊಟ್ಬಿಡ್ಬೇಕು. ಅಲ್ಲಿ ಆಗಲ್ಲ ಅಂದವ್ರೆ ರಾಧಮ್ಮಂಗೆ, ನಾನೇ ಮಾಡೋಣ ಅಂತಾನು. ಒಂದು ಕಡಿಮೆ ಹಾಕಿ ಮೇಡಮ್ ಅವರೇ ಯಾವತ್ತು.
ನನ್ನ ಹತ್ರ ಸುಮ್ಮನೆ ವಾದ ಮಾಡಬೇಡ ರಾಧಮ್ಮ, ನನ್ ಕೆಲಸ ಐತೆ, ನಾನು ಎಲೆಕ್ಷನ್ ಕೆಲಸ ಬಿಟ್ಬಿಟ್ಟು ಇಲ್ಲಿ ಕೂತಿದ್ದೀನಿ.
ಹ್ಞೂ ಹ್ಞೂ ಇವಾಗ ಹೋಗಿರೋ ಹಿಂಗೆ ಬಂದ್ಬಿಟ್ಟಿದ್ಯಾ?
ಯಾವ್ದೋ ಒಂದು ರಿಪೋರ್ಟ್ ಕೇಳೋರು ಅರ್ಜೆಂಟಾಗಿ ಹಾಕೊಡ್ಬೇಕು ಸಾಹೇಬ್ರಿಗೆ.
ಹಾಂ, ಇಷ್ಟು ವರ್ಷ ತಗೊಂಡ್ರೆ ಮೇಡಮ್ ಅವರೇ ನೀನು ಕರೆಕ್ಟಾಗಿ ಅಷ್ಟೇ ಬೇಕಾ?
ಇಲ್ಲಮ್ಮ, ನಾನ್ ನೋಡಮ್ಮ, ನೀನ್ ನನಗೆಲ್ಲ ಕೊಡ್ತಾ ಇರೋದು, ನಾವು ಎಲ್ಲ ಕೊಟ್ಬಿಟ್ಟು ಮಾಡಿಸ್ಬೇಕು. ತಹಶೀಲ್ದಾರ್ ಹಂಗ್ ಮಾಡಲ್ಲ. ಸುಮ್ನೆ ಯಾಕೆ ಒದ್ದಾಡ್ತೀಯ? ಮಾಡ್ಸಂಗಿದ್ರೆ ಇಂಟ್ರೆಸ್ಟ್ ಇದ್ರೆ ಹೋಗಿ ಮಾಡ್ಸು. ನನ್ಗೆ 20 ಕೊಟ್ಬಿಡು, ನಂದ್ 20 ಕೊಟ್ಬಿಡು, ರಿಪೋರ್ಟ್ ಹಾಕಿ ಕೊಡ್ತೀನಿ ಆಯ್ತಾ?
ಯಾಕವ ಮಾಡಕ್ಕೆ?
ಹೋಗಿ ಅಲ್ಲಿ ಮಾಡಿಸ್ಕೊ ತಹಶೀಲ್ದಾರ್ ಹತ್ರ. ಸುಮ್ನೆ ಯಾಕೆ? ಏ ನಾನೇ ನಿನ್ನ ದುಡ್ಡೆಲ್ಲ ಕೊಡೋದು ನನಗೆ ಅನ್ಕೊಂಡ್ಬಿಟ್ಟಿದೀಯಾ? ನಾನ್ ಅಲ್ಲಿ ಮೇಲ್ ಕೊಟ್ಬಿಟ್ಟು ಮಾಡಿಸ್ಬೇಕು. ಹೌದಪ್ಪ, ನನಗೆ ಕೊಡ್ತೀಯ ರಾಧಮ್ಮ ನೀನು? ನನ್ನ ಮೇಲೆ ಆರ್ I ಇದ್ದಾರೆ, ಆರ್ I ಮೇಲೆ ಕೇಸ್ ವರ್ಕರ್, ಕೇಸ್ ವರ್ಕರ್ ಇಂದ ಶಿವರಸದ, ಶಿವರಸದಿಂದ ತಹಶೀಲ್ದಾರ್ ಇದ್ದಾರೆ. ಇಷ್ಟು ಜನ ಕೊಟ್ಬಿಟ್ಟು ಮಾಡಿಸ್ಬೇಕು. ನಾನು ಹಂಗೂ ಕೇಳಿರೋದೇ ಕಮ್ಮಿ. ಹೋಗ್ಲಿ ಪಾಪ ಅತ್ತ, ಏನೋ ಬಡವರು ಎಲ್ಲ ಸಾಲ ದುಡ್ಡಿಲ್ಲ ಇದ್ ಮಾಡ್ಕೊಂಡವ್ರೆ ಅಂದ್ಬಿಟ್ಟು.
ಜನ್ಮ ಇನ್ನೂ ಆಸ್ತಿನೇ ಮಾರಿಲ್ಲ ಮೇಡಮ್ ಅವರೇ.
ನೀನ್ ಆಸ್ತಿ ಮಾರಿ ಬಿಟ್ಟಿ, ನನ್ಗೆ ಅದ್ ಬೇಡಮ್ಮ. ಹೇಳೋದು ಕೇಳಲ್ಲ ಅಂದ್ರೆ ಅದ್ ನನ್ಗೆ ಗೊತ್ತಿಲ್ಲ.
ನೀವು ಮೂರು ಮಾಡಿಸ್ಬೇಕಲ್ಲ, ಒಂದಲ್ಲ.
ನೀನ್ 3 ಆರ ಮಾಡ್ಸ್ಕೊ, 1 ಆರ ಮಾಡ್ಸ್ಕೊ, 2 ಆರ ಮಾಡ್ಸ್ಕೊ. ನಿನ್ ಫೈಲ ಎಲ್ಲ ಹಾಕ್ಬಿಟ್ಟಿದ್ದೀನಲ್ಲ.
ನಮ್ದ ಇದ ಎಲ್ಲ ನೋಡು.
ಎಲ್ಲ ಹಾಕ್ಬಿಟ್ಟಿದ್ದೀನಿ.